ಎಲ್ಲರಿಗೂ ನಮಸ್ತೆ. Sakhi samrudhi achieve Kannada ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಥ್ರೆಡ್ pipingನ ಯಾವ ಥರ ಮಾಡ್ತೀನಿ, ಎಷ್ಟು ಬಟ್ಟೆ ಕಟ್ ಮಾಡ್ಕೊಂಡು ಇದನ್ನ ನೋಡಿ ತುಂಬ ಫಿನಿಶಿಂಗ್ ಆಗಿ ಬರುತ್ತೆ. ಯಾರೂ ಅಷ್ಟೇ ಕಷ್ಟನೇ ಪಡೋ ಅವಶ್ಯಕತೆ ಇಲ್ಲ. ಬೋಟಿಕ್ಕಲ್ಲೆಲ್ಲ ಯಾವ ಥರ ಮಾಡ್ತಾರೋ ಆ ಥರನೇ ಫಿನಿಶಿಂಗ್ ಇರುತ್ತೆ. ನೀವು ಆದಷ್ಟು ಎಂಡ್ವರೆಗೂ ನೋಡಿ ವಿಡಿಯೋನ, ಗೊತ್ತಾಗತ್ತೆ. ಮಧ್ಯೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ನಾನು 1 ಇಂಚು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಇದು ಕ್ರಾಸ್ ಪಟ್ಟಿ ಬರುತ್ತಲ್ಲ, ಅಂದರೆ ಇದು 1 ಮೀಟ್ರು ಥ್ರೆಡ್, ಕುಚ್ಚು ಥ್ರೆಡ್ಡು, ಲೈನಿಂಗ್ ಬಟ್ಟೆ ಎಲ್ಲ ಸಿಗುತ್ತಲ್ಲ, ಅಲ್ಲಿ ಸಿಗುತ್ತೆ. ಗೋಲ್ಡ್ ಕಲರ್ದು ತೊಗೊಂಬಂದಿದ್ದೀನಿ ನಾನು ಬಟ್ಟೆ ಇದು. ಮತ್ತು ಇದು ಈ ಥರ ಡೋರಿ ಬರುತ್ತಲ್ಲ ದಾರ, ಇದನ್ನು ಅಷ್ಟೇ. ಇದರಲ್ಲೂ 2-3 ಥರ ಸೈಜ್ ಇದೆ. ನಾನು ತುಂಬ ಸಣ್ಣ ಸೈಜೇ ತೊಗೊಂಬಂದಿರೋದು. ಇದು ಸಿಂಗಲ್ ಫುಟ್ಟೆ ಹಾಕ್ಕೊಂಡಿದ್ದೀನಿ ನಾನು, ಆರ್ಡಿನರಿ ಟೆನ್ಷನ್ ಅಲ್ಲ. ಇದಕ್ಕೆ ಅಂತ ಲೆಫ್ಟ್ ಸೈಡು ಬರುತ್ತೆ, ರೈಟ್ ಸೈಡು ಬರುತ್ತೆ. ಎರಡು ತಂದು ಮಾಡ್ಕೊಬಿಟ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಇದು 30 ರುಪೀಸ್ ಆಗುತ್ತೆ ಒಂದು ಟೆನ್ಷನ್, 30-35 ರುಪೀಸ್ ಈ ಥರ ಇರುತ್ತೆ. ನೋಡಿ, ಈ ಥರ ಬಟ್ಟೆ ಇದೆಯಲ್ಲ, ಇದಕ್ಕೆ ಹಿಂಗೆ ಹಾಕ್ಕೊಂಡು ದಾರ ಸ್ವಲ್ಪ ಮುಂದಕ್ಕೆ ಬಿಟ್ಕೊಳ್ಳಿ, ದಾರ ಕಮ್ಮಿ ಮಾತ್ರ ಬಿಟ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಏನಿದೆ ಇಲ್ಲಿ, ಇದಕ್ಕೆ ಫಸ್ಟು ಒಂದು ರೆಡಿ ಸ್ಟಿಚ್ ಹಾಕೋಬಿಡೋಣ. ಹೊಸ್ದಾಗಿ ಯಾರೆಲ್ಲ ಟೈಲರಿಂಗ್ ಆಗಬೇಕು ಆಗ್ತಾ ಇದ್ದೀರಾ, ನಿಮಗೆ ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ, ನೋಡ್ಕೊಳ್ಳಿ. ಮತ್ತು ಏನು ಅಂತಂದರೆ, ನೀವು ಸ್ಟಾರ್ಟಿಂಗಲ್ಲೇ ಏಕ್ದಮ್ ನೀವು ಬಟ್ಟೆಗಳು ಮೇಲೆ ಇದು ಮಾಡೋಕ್ಕೆ ಹೋಗಬೇಡಿ. ಯಾವುದಾದ್ರೂ ಮನೆಯಲ್ಲಿ ಬಟ್ಟೆ ಇರುತ್ತಲ್ವ, ವೇಸ್ಟ್ ಬಟ್ಟೆಗಳು, ಅದನ್ನು ರೌಂಡ್ ಶೇಪಾಗಿ ಕಟ್ ಮಾಡಿಬಿಟ್ಟು ಈ ಥರ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಬಟ್ಟೆ ಮೇಲೆ ನೀವು ಸ್ಟಿಚ್ ಮಾಡೋಕ್ಕೆ ಹೋಗಿ. ಇಲ್ಲ ಅಂತ ಅಂದರೆ ಅದು ಸರಿ ಬರಲಿಲ್ಲ ಅಂತ ಅಂದರೆ ಕಷ್ಟ ಆಗ್ಬಿಡುತ್ತೆ. ನೋಡಿ, ಈ ಥರ ಮಾಡ್ಕೊಬಿಟ್ಟು ಈ ದಾರನ ಇಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈ ಥರ ಬರಬೇಕು. ಇದನ್ನು 1/4 ಇಂಚು ಮಾರ್ಜಿನ್ ಬಿಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ನಾವು ಟ್ರಿಮ್ ಮಾಡ್ಕೋಬೇಕು. 1/4 ಇಂಚು ಮಾತ್ರ ಬಿಟ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಬಿಡಿ ಫ್ರೆಂಡ್ಸ್. ಇವಾಗ ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಇಟ್ಕೊಳ್ಳಿ ಲೈನಿಂಗ್ನ. ಈ ಥರ ಇಟ್ಕೊಂಡು ಇದೇನಿದೆ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ನಾವು ಯಾವ ಸೈಡ್ ಹಾಕ್ಕೊಳ್ತೀವೋ ಆ ಸೈಡ್ದು, ನಾನು ಯಾವ ಸೈಡ್ ಲೆಫ್ಟ್ ಸೈಡ್ ಹಾಕ್ಕೊಂಡಿದ್ದೀನಿ ಆಯಿತಾ. ರೈಟ್ ಸೈಡ್ ಹಾಕ್ಕೊಂಡ್ರೆ ರೈಟ್ ಸೈಡಿಗೆ ಆದಂಗೆ ನಾವು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ರೈಟ್ ಸೈಡು, ಇದು ಲೆಫ್ಟ್ ಸೈಡು, ಎರಡು ಸೈಡ್ದು ಇದೆ. ನಾನಿವಾಗ ರೈಟ್ ಸೈಡ್ದು ಹಾಕ್ಕೊಳ್ತಾ ಇದ್ದೀನಿ. ಇದೇ ಸರಿ, ಕಂಫರ್ಟಬಲ್ ಆಗಿರುತ್ತೆ ರೈಟ್ ಸೈಡೆ ಆಯಿತಾ. ನಿಮ್ಗೆ ಯಾವ್ದು ಬೇಕು ನೋಡಿ, ಈ ಥರ ಹಿಂಗೆ ಬಿಚ್ಚಿರ್ತೀವಲ್ವ, ಈ ಥರ ಹಾಕ್ಕೊಳೋದು ನಿಮಗೂ ಗೊತ್ತಿರುತ್ತೆ ಮನೇಲಿ ಮಿಷಿನ್ ಇದ್ದರೆ ಯಾವ ಥರ ಟೆನ್ಷನ್ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಇವಾಗ ಇದು ಬ್ಯಾಕು ಲೈನಿಂಗ್ ಬಟ್ಟೆ, ಲೈನಿಂಗ್ ಇದೆಯಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಾವು ಕಾಲು ಇಂಚ್ ಏನು ಕಟ್ ಮಾಡ್ಕೊಂಡಿದ್ವೋ ಅದನ್ನು ಹಾಕ್ಕೊಂಡು ನೋಡಿ, ದಾರ ಈ ಸೈಡ್ ಬಂದೈತೆ, ಕಚ್ಚ ಈ ಸೈಡು ಇದೆ. ಇವಾಗ ನಮಗೆ ಒಂದು ಟೆನ್ಷನ್ ಮಾಯೆ ಅಂದರೆ ಕಾಲಿಂಚು ಇಟ್ಕೊಂಡು ಬರೋಣ ಸ್ಟಿಚಿಂಗ್ನ. ಲೈನಿಂಗ್ ಬಟ್ಟೆ ಮತ್ತು ಇದು ದಾರದ ಪಕ್ಕನೇ ಬರಲಿ ಸ್ಟಿಚಿಂಗು. ಆದಷ್ಟು ನಿಧಾನಕ್ಕೆ ನೋಡ್ಕೊಂಡು ಆ ರೌಂಡ್ ಶೇಪ್ ಕೊಟ್ಕೊಂಡು ಇಲ್ಲಿ ಕರ್ವ್ ಶೇಪ್ ಇದೆಯಲ್ಲ ಅಲ್ಲೆಲ್ಲ ಹಿಂಗೆ ಕೊಟ್ಕೊಂಡು ಹಿಂಗೆ ಬನ್ನಿ. ಥ್ರೆಡ್ piping ಏನು ಕಷ್ಟ ಅಲ್ಲ. ನೀವು ಆರ್ಡಿನರಿ ಟೆನ್ಷನಲ್ಲಿ ಮಾಡ್ತೀವಿ ಅನ್ನೋ ಅಂತಾದರೆ ಮಾಡಿ. ನನಗೆ ಆರ್ಡಿನರಿ ಟೆನ್ಷನಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನಾನು ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಲೂಫು ಈ ಥರ piping, ಥ್ರೆಡ್ piping ಮಾಡಬೇಕಾದ್ರೆ ಇದೇ ಥರನೇ ಹಾಕ್ಕೊಳೋದು. ಟೆನ್ಷನ್ ತೊಗೊಂಬಂದ್ಬಿಟ್ಟು ಚೇಂಜ್ ಮಾಡ್ಕೊಬಿಟ್ರೆ ಮುಗ್ದೋಯ್ತು ಫ್ರೆಂಡ್ಸ್, ಯಾವುದೂ ಕಷ್ಟ ಇಲ್ಲ, ಆರಾಮಾಗೆ ಮಾಡ್ಕೋಬೋದು. ಇಲ್ಲಿ ಏನು ಶೇಪ್ ಇದೆ ಅದನ್ನು ಅದೇ ಥರನೇ ಕೊಟ್ಕೊಂಡು ಬನ್ನಿ. ಈ ಥರ ಕೊಟ್ಕೊಂಡು ಬಂದು ಇವಾಗ ಇಲ್ಲಿ ನೋಡಿ ಹಿಂಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಗುಂಪಿನ ತೊಗೊಂಡು ನಮಗೇನಿದೆ ಅದನ್ನು ಕರೆಕ್ಟಾಗಿ ಈ ಥರ ಗುಂಪಿನ ಹಾಕ್ಕೊಬಿಡಿ. ಇದು ಬಾಡಿ, ಇದು ಸೀರೆದು ಬಟ್ಟೆ ಏನು ಬಂದಿದೆ ಅದನ್ನು ನಾನು ಸೀದಾ ಹಾಕ್ಕೊಂಡಿದ್ದೀನಿ, ಇದನ್ನು ಉಲ್ಟಾ ಹಾಕ್ಕೊಂಡಿದ್ದೀನಿ. piping ಏನು ಅಟ್ಯಾಚ್ ಮಾಡಿದ್ದೀನಿ ನೋಡಿ, ಅದು ಕೆಳಗಡೆಗೆ ಹೋಗಬೇಕು. ಈ ಥರ ಬ್ಲೌಸ್ ಪೀಸ್ ಏನಿದೆ ಅದಕ್ಕೆ ಕರೆಕ್ಟಾಗಿ ನಾವು ಈ ಥರ ಗುಂಪಿನ ಹಾಕೋಬಿಡೋಣ, ಫುಲ್ಲು ಹಾಕ್ಕೊಬಿಡಿ. ಆವಾಗ ನಿಮಗೆ ಸ್ವಲ್ಪ ಅದು ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ, ಚೆನ್ನಾಗಿ ಬರುತ್ತೆ ಸ್ಟಿಚಿಂಗು. ನೋಡಿ ಫ್ರೆಂಡ್ಸ್, ಈ ಥರ ಗುಂಪಿನ ಹಾಕೋಬಿಟ್ಟಿನಿ. ಗುಂಪಿನ ಹಾಕೋಬಿಟ್ಟು ಇವಾಗ ನಾನು ಇಲ್ಲಿಂದ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಗೊತ್ತಾಗುತ್ತೆ ನಿಮಗೆ ದಾರ ಎಲ್ಲಿದೆ ಅಂತ ಅಂದ್ಬಿಟ್ಟು. ದಾರದ ಪಕ್ಕನೇ ಸ್ಟಿಚಿಂಗ್ನ ಈ ಥರ ಹಾಕ್ಕೊಂಡು ಬನ್ನಿ. ಶೇಪ್ ಏನಿದೆ ಅದನ್ನು ನೋಡಿಕೊಂಡು ಹಾಕಿ ಆಯಿತಾ. ನೀಡ್ಲು ಪಕ್ಕನೇ ಬರುತ್ತೆ ದಾರ, ನಿಧಾನಕ್ಕೆ ಮಾಡಿ. ನೀವು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡೋ ತನಕ ನಿಧಾನಕ್ಕೆ ಮಾಡಿ. ಸರ್ಕಲಲ್ಲೆಲ್ಲ ನೀಟಾಗಿ ಶೇಪ್ನ ತಿರುಗಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಆಯಿತಾ.
ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಬಿಟ್ಟು ಗುಂಪಿನೆಲ್ಲ ತೆಗೀರಿ. ನೋಡಿ, ಕಟ್ ಮಾಡೋಕ್ಕಿಂತ ಮುಂಚೆ ಗುಂಪಿನ ತೆಗೆದುಬಿಟ್ಟು ನೋಡಿ, ಕಟ್ ಮಾಡೋಕ್ಕಿಂತ ಮುಂಚೆ ಈ ಥರ ನೋಡ್ಕೊಳ್ಳಿ ನೀವು. ಏನು ಅಂತ ಅಂದರೆ ದಾರದ ಪಕ್ಕನೇ ಸ್ಟಿಚಿಂಗ್ ಬಂದಿದೆಯಾ ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ಅದೇನಾದರೂ ಸ್ವಲ್ಪ ಗ್ಯಾಪ್ ಬಂದೈತೆ ಅನಿಸಿದ್ರೆ ನಿಮಗೆ, ಆಯಿತಾ? ನೋಡಿ, ಗ್ಯಾಪ್ ಏನಾನ ಬಂದೈತೆ ಜಾಸ್ತಿ ಅಂತ ಅನಿಸಿದ್ರೆ ಆವಾಗ ನೀವು ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ಳಿ. ದಾರದ ಪಕ್ಕಕ್ಕಾದಂಗೆ ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ನಮ್ಮದು ಏನಿದೆ ಸೀರೆದು ಬಟ್ಟೆ ಇವಾಗ ಏನು ಬಂದಿಲ್ಲ, ಇದು ಕರೆಕ್ಟಾಗಿ ಬಂದಿದೆ. ಆದ್ದರಿಂದ ಕಟ್ ಮಾಡ್ಕೊಳ್ಳೋಣ. ಕೆಳಗಡೆ ಬಟ್ಟೆ ನೋಡ್ಕೊಳ್ಳಿ, ಬಟ್ಟೆ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಏನು ನಾವು ಕಾಲು ಇಂಚು ಮಾಯ ಬಿಟ್ಟಿದ್ವಲ್ಲ ಅದನ್ನು ನೋಡ್ಬಿಟ್ಟು ಹಂಗೆ ಕಟ್ ಮಾಡ್ಕೊಳ್ಳಿ. ಶೇಪು ಹಂಗೆ ಇರೋ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಬಿಟ್ಟು ಫ್ರೆಂಡ್ಸ್, ಇಲ್ಲೆಲ್ಲ ಬೇಡ ನ್ಯಾಚು, ಇಲ್ಲೆಲ್ಲ ಬೇಡ ನ್ಯಾಚು, ಸರಿನಾ? ಇಲ್ಲೆಲ್ಲ ಬೇಡ ನ್ಯಾಚು, ಇಲ್ಲೆಲ್ಲ ಬೇಡ ನ್ಯಾಚು. ಇಲ್ಲಿ ಮಾತ್ರ ನೋಡಿ ಬಟ್ಟೆ ಕಟ್ ಆಗಬಾರ್ದು. ಸುಮ್ಮನೆ ಲೈಟಾಗೆ ನಿಮ್ಮ ಹತ್ರ ಸಿಸರಲ್ಲೋ ಇಲ್ಲ ಟ್ರಿಮ್ಮರಲ್ಲೋ ಈ ಶೇಪ್ ಏನಿದೆ ಇಲ್ಲಿ ಮಾತ್ರ ಈ ಥರ ನ್ಯಾಚ್ ಹೊಡ್ಕೊಳ್ಳಿ. ಈ ಥರ ನ್ಯಾಚ್ ಆಯಿತಾ ಫ್ರೆಂಡ್ಸ್? ಇವಾಗ ನ್ಯಾಚ್ ಹೊಡ್ಕೊಂಡಿದ್ದೀವಲ್ಲ, ನ್ಯಾಚ್ ಹೊಡ್ಕೊಂಡ್ಮೇಲೆ ಬಟ್ಟೆನ ಈ ಥರ ಹಾಕೋಬಿಡಿ, ಹಿಂದಕ್ಕೆ ತಳ್ಕೊಳ್ಳಿ. ಹಿಂದಕ್ಕೆ ತಳ್ಕೊಬಿಟ್ಟು ಇವಾಗ ಇದಕ್ಕೆ ಕಿನಾರಿ ಹಾಕಬೇಕು. ಕಿನಾರಿ ನೋಡಿ ಫ್ರೆಂಡ್ಸ್, ಇವಾಗ ಏನು ಅಂತ ಅಂದರೆ ನೋಡಿ ಈ ಥರ ಅಗಲ ಮಾಡಿಬಿಟ್ಟು ಇದ್ರ ಮೇಲೆ ಕಿನಾರಿ ಹಾಕೋದು. ಈ ಕಡೆ ಹಾಕೋಕ್ಕಾಗೋದಿಲ್ಲ ನೋಡಿ, ಈ ಸೈಡು ನೋಡಿ. ಇವಾಗ ಇದೇನಿದೆ ಲೈನಿಂಗ್ ಈ ಥರ ಹಾಕ್ಕೊಬಿಡಿ, ಬಟ್ಟೆ ಪೀಸ್ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಬಿಟ್ಟು ಲೈನಿಂಗ್ ಮೇಲೆ ಕಿನಾರಿ ಬರಬೇಕು. ಈ ಥರ ನೀಟಾಗಿ ಎಳ್ಕೊಂಡು ಕಚ್ಚಾ ಏನಿದೆ ನೋಡಿ ಅದು ಲೈನಿಂಗ್ ಕಡೆಗೆ ಬರಬೇಕು. ಆ ಥರ ನೀಟಾಗಿ ಕಿನಾರಿ ಹಾಕ್ಕೊಂಡು ಬನ್ನಿ. ಶೇಪ್ ಏನಿದೆ ಅದನ್ನು ಹಂಗೆ ತಿರುಗಿಸ್ಕೊಳ್ಳಿ. ಕೆಳಗಡೆ ಕಚ್ಚಾ ಏನಾದರೂ ಇದಾದರೆ ಅಂದರೆ ಇದು ಮಾಡ್ಕೊಳ್ಳಿ. ಇಲ್ಲಿ ಒಳಗಡೆ ಏನು ಕಚ್ಚಾ ಇರುತ್ತೆ ನೋಡಿ ಅದು ಈ ಲೈನಿಂಗ್ ಕಡೆಗೆ ಬರಬೇಕು.
ನೋಡಿ ಫೈನಲಿ ಯಾವ ಥರ ಬಂದಿದೆ piping ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಬಿಟ್ಟು ಒಂದು 1/4 ಇಂಚು ಬಿಟ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಚಿಕ್ಕ ಇಕ್ಕೊಳ್ಳಿ ಸ್ಟಿಚಿಂಗು, ಚಿಕ್ಕ ಇಕ್ಕೊಬಿಟ್ಟು ಈ ಥರ ನೋಡಿ ಫ್ರೆಂಡ್ಸ್, ಇದು ಫ್ರಂಟ್ಗೂ ಅಷ್ಟೇ ನೆಕ್ಕಲ್ಲಿ ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅಟ್ಯಾಚ್ ಮಾಡ್ಕೊಬಿಟ್ಟು ಅದನ್ನು ಅಷ್ಟೇ ಈ ಥರ ಬಾಡಿ ಪೀಸು ಸೀದಾ ಹಾಕೋಬೇಕು. ಇದನ್ನು ಉಲ್ಟಾ ಹಾಕ್ಕೊಂಡು ಅದನ್ನು ಅಷ್ಟೇ ಇದೇ ಥರನೇ ಸ್ಟಿಚಿಂಗ್ ಹಾಕ್ಬಿಟ್ಟು ಈ ಥರ ನ್ಯಾಚ್ ಹಾಕ್ಕೊಂಡು ನ್ಯಾಚ್ ಹಾಕೋಬಿಟ್ಟು ಈ ಥರ ಕಿನಾರಿನ ಈ ಥರ ಕಚ್ಚನ ಲೈನಿಂಗ್ ಕಡೆಗೆ ತಳ್ಕೊಂಡು ಮಾಮೂಲಿ ಇದಕ್ಕೂ ಅಷ್ಟೇ, ಅದು ಹೆಂಗೆ ನಾವು ಕಿನಾರಿ ಹಾಕ್ತೀವೋ ಅದೇ ಥರನೇ ಕಿನಾರಿ ಹಾಕೋದು. ಕಿನಾರಿ ಹಾಕ್ಬಿಟ್ಟು ಮತ್ತು ಇಲ್ಲಿ ಟಾಪ್ ಸೈಡಲ್ಲಿ ಟರ್ನ್ ಮಾಡ್ಕೊಬಿಟ್ಟು ಒಂದು 1/4 ಇಂಚ್ ಇದಕ್ಕೆ ಸ್ಟಿಚಿಂಗ್ ಹಾಕೋದು. ನೋಡಿ ಫ್ರೆಂಡ್ಸ್, piping ನಮಗೆ ನಾರ್ಮಲ್ piping ಮಾಡೋಕ್ಕೆ ಬರಲಿಲ್ಲ ಅಂದರೂ ಸರಿ ಈ ಥರ ಟೆನ್ಷನ್ ಹಾಕ್ಕೊಂಡು ಇಷ್ಟು ಈಸಿಯಾಗಿ ಚೆನ್ನಾಗಿ ಈ ಥರ piping ಮಾಡ್ಬೋದು. ಮಾಡಿಬಿಟ್ಟು ಇದೇನಿದೆ ಫ್ರಂಟು ಇದರಲ್ಲೇ ಅಟ್ಯಾಚ್ ಮಾಡ್ಕೊಳ್ಳಿ.
ಬೋಟಿಕ್ಕಲ್ಲೆಲ್ಲ ಇದೇ ಥರ ಅವರೆಲ್ಲದಕ್ಕೂ ಥ್ರೆಡ್ ಪೈಪಿಂಗೇ ಮಾಡೋದು ನೆಕ್ಕಲ್ಲಿ. ಫೈನಲಿ ಇದು ರೆಡಿ ಆಯಿತು. ನೋಡಿ, ಇದೆಲ್ಲ ಹಿಂಗೆ ಕಟ್ ಮಾಡ್ಕೊಬಿಟ್ಟು ಡಾಟ್ಸ್ ಎಲ್ಲ ಆಮೇಲೆ ಹಿಡ್ಕೊಳೋದು. ಎಲ್ಲ ಕೇಳಿಸ್ಕೊಳ್ತಾವ್ರೆ. ಚಿರು ಹಾಡು ಹೇಳೋದು. ವಿಡಿಯೋ ಆನಲ್ಲ ಐತೆ ಮಗನೇ.
ನೀವು ಕೇಳ್ಸ್ಕೊಂಡು ಬಿಡಿ.
ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು ಬ್ಯಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನೋಡಿ ಫ್ರಂಟು, ಫ್ರಂಟಲ್ಲೂ ಅಷ್ಟೇ ನೀವು ಇದೇ ಥರನೇ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಫೈನಲಿ ಫ್ರಂಟು ರೆಡಿ ಆಯಿತು, ಬ್ಯಾಕು ರೆಡಿ ಆಯಿತು. ನೋಡಿ ಈ ಥರ ನೀವು ಈಸಿಯಾಗಿ piping ಮಾಡ್ಕೊಳ್ಳಿ ಆರಾಮಾಗೆ. ಥ್ರೆಡ್ ಮಾಮೂಲಿ ನಾರ್ಮಲ್ piping ಬರಲಿಲ್ಲ ಅಂದರೂ ಈ ಥರ ಮಾಡ್ಕೋಬೋದು ನೀವು. ತುಂಬ ಸಣ್ಣದಾಗಿ ಕ್ಲಿಯರಾಗಿ ಬರುತ್ತೆ. ನೋಡಿ ಯಾವ ಥರ ಸ್ಟಿಚಿಂಗ್ ಬಂದಿದೆ. ಒಂದು ಹಿಂಗೆ ಕಿನಾರಿ ಹಾಕ್ಕೊಳ್ಳಿ. Thank you for watching friends, bye.